ಇದು ತಪ್ಪಾಕತಿ. ಇಲ್ಲ ಅಂದ್ರೆ ಅವ್ರು ಭಾಗವಹಿಸಬಾರ್ದು. ಈಗ ಮೇಡಮ್ ಅಧಿಕಾರಿಗಳು ಅದಾರ, ಅವ್ರಿಗೂ ಕೂಡ ಜವಾಬ್ದಾರಿ ಐತಿ. ಅವರು ಕೂಡ ನಾವು ಮೇಲಾಧಿಕಾರಿಗೆ ತಿಳಿಸಿದ್ರು. ನೋಡ್ರಿ, ಅಲ್ಲಿ ನಮ್ಮ ತಾಯಂದಿರೆಲ್ಲ ಅಸ್ತವ್ಯಸ್ತ ಆಗತ್ತಾರ. ಎಲ್ಲ ಮನ್ಯಾಗ ಮಕ್ಕಳ ಮರಿ ಕುಟುಂಬ. ದಯವಿಟ್ಟು ನೋಡ್ರಿ, ಇಲ್ಲಿ ಪ್ರಕಾಶ ನಮ್ಮ ಅಗಡಿ ತಾಲೂಕಾ ಹಿರಿಯ ಜಿಲ್ಲಾ ಗೌರವ ಅಧ್ಯಕ್ಷ ಅವರು ಕೂಡ ಅಸ್ತವ್ಯಸ್ತ ಆಗಿ ಇಲ್ಲಿ ಮಕ್ಕೊಂದನ. ದಯವಿಟ್ಟು ಇಲ್ಲಿ ನಮ್ಮ ಪೊಲೀಸ್ ಇಲಾಖೆ ನಂದಗಾವಿ ಸಾಹೇಬ್ರು ಅವರು ಕೂಡ ಇಲ್ಲಿ ಬಹುಶಃ ಲಾ ಅಂಡ್ ಆರ್ಡರ್ SP ಅವರೇ ಅದಾರ. ಅದಾನ?
ತಳ್ಕೊಡ್ರಿ, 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 ತಳ್ಕೊಡ್ರಿ. ಸೋಡ್ ನಾವು ಅಚಾನಕ್ ಬಂದಾಗಿರಿ, ಈಗ ಮುಗಿತು, ಇನ್ನೇನ್ ಮಾಡಕ್ ಬರ್ದಿಲ್ಲ. ಚಳವಳಿ ಇಲ್ಲೇ ಪ್ರಾರಂಭ ಆಗೈತೆ. ಪೊಲೀಸ್ ಇಲಾಖೆಯಲ್ಲಿ ವಿನಂತಿ, ದಯವಿಟ್ಟು ನಮ್ಮನ್ನ ರಸ್ತೆದಾಗಿಂದ ಎಬ್ಬಿಸ್ಬೇಕಪ್ಪ ಅಂದ್ರೆ ಡೈರೆಕ್ಟ್ ಏನ್ರಿ, ಡೈರೆಕ್ಟ್ ಇಲ್ಲ ಧಾರವಾಡ ಜೈಲ್ ಒಂದ ಇಲ್ಲ ಅಂತಂದ್ರ ಅದ ಕರೆಂಟ್ ಪ್ರಾರಂಭ ಮಾಡಿಸಿದ್ರೆ ಒಂದ್ 20 ಕೋಟಿ ಮನ್ನಾ ಮಾಡ್ರಿ. ನಿಮ್ಗೆ ಹೇಳಿದ ಹೊಕ್ಕು, ಹೇಳಿದ ಹೊಕ್ಕು ಸೇವ. ಯಾಕಂದ್ರೆ ನಮ್ಮ ಮನ್ಯಾಗ ದಗದ ದನ ಕರ ಕಾಯ್ಬೇಕಾಗೈತಿ. ನಮ್ ಕೋಳಿಸಿದ ಕಾಯತ್ತ ಬಂದು ಊಟಾರ ಮಾಡಕ್ ಬರುತ್ತೆ. ತಳ್ಕೊಡ್ರಿ, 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 ತಳ್ಕೊಡ್ರಿ. ಇಡೀ ರಾಜ್ಯದ ರೈತರ ಪರವಾಗಿ ಹೋರಾಟ ಮಾಡಕ್ ಬಂದ್ರು ಸಾಹೇಬ ಇಲ್ಲಿ, ವೈಯಕ್ತಿಕ ಅಲ್ಲ. ಪೊಲೀಸ್ ಇಲಾಖೆಯವ್ರಿಗೆ ವಿನಂತಿ, ಕರ್ರಿ ಸಾಹೇಬ್ರ, ಅವ್ರು ಕರ್ರಿದ್ ನೋಡ್ಬೇಕು. ಸಾರ್ವಜನಿಕರಲ್ಲಿ ಮಕ್ಕಳು ನಮ್ಮವ್ರ ಇದ್ರೆ ತೊಂದರೆ ಏನಾಕತಿ? ರೈತರು ಯಾಕೆ ಆಕ್ರೋಶ ಆಗಿ ರೋಡಿಗೆ ಬಂದ್ರು? ನಾವು ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನುವಂಥದ್ದು ಮೇಡಮ್ ಅವ್ರು ನೋಡ್ಬೇಕ. ಇವತ್ತು ಮೇಡಮ್ ಅವ್ರಂಗೆ ನೂರಾರು ಜನ ನನ್ನ ತಾಯಿ ಅಂದಿರಿ ಇಲ್ಲಿ ಪಾಪ. ಇವತ್ತ ಈಗ ಬಂದ್ ಹೇಳ್ಯಾರು, ಆಗ ಬಂದ್ ಹೇಳ್ಯಾರು. ನೋಡ್ರಿ, ಹುಡುಗಾಟಿಕೆ ವ್ಯವಹಾರ ಅಲ್ಲ. ಈ ಹುಡುಗಾಟಿಕೆ ಮಾಡಕ್ ಹೋಗಿ ಏನಾದ್ರು ಅಧಿಕಾರಿಗಳು ನಿರ್ಲಕ್ಷ್ಯನ ಮಾಡಿರ್ತ ಅಂತಂದ್ರ, ಏನ್ ಎಸ್ಕಾಂ ಅಧಿಕಾರಿಗಳಿಗೆ ಬಹಳ ದೊಡ್ಡ ವಿಷಯ ಅಲ್ಲ. ಏನ್ ತುಡುಗ್ ಮಾಡಕ್ ಕೇಳತ್ತು? ಸಾವಿರಾರು ಕೋಟಿ ರೂಪಾಯಿ ಆ ಹಗರಣ, ಈ ಹಗರಣ, 1000 ಕೋಟಿ ರೂಪಾಯಿ ಗಂಟ್ಲೆ ಲೂಟಿ ಮಾಡ್ತಾರೆ.